ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ನಿಂದ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 9ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ. ಏನೂ ಮಾಡೋದು ಇವಾಗ? ಕೈಯಲ್ಲಿ ಕೆಲಸ ಇಲ್ಲ, ಜೇಬಲ್ಲಿ ಹಣ ಇಲ್ಲ, ಬೈಕ್ನಲ್ಲಿ ಪೆಟ್ರೋಲ್ ಕೂಡ ಇಲ್ಲ. ಇದ್ದ ಒಂದು ಕೆಲಸನೂ ಕಿತ್ಕೊಂಡು ಬಿಟ್ಲಲ್ಲೋ ರಾಕ್ಷಸಿ, ನನ್ನ ಲೈಫ್ಗೇನೆ ಕೊಳ್ಳಿ ಇಟ್ಬಿಟ್ಲಲ್ಲೋ ಆ ಶೂರ್ಪನಾಗಿ. ಅವಳನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೋ ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ತನವ್ ಶೂನ್ಯ ನೋಟ ನೆಟ್ಟು ಹೇಳಿದನು. ಆದರೆ ಕ್ರೋಧಾಗ್ನಿ ಮಾತ್ರ ಅವನೆದೆಯೊಳಗೆ ಹೊಗೆಯಾಡುತ್ತಲೇ ಇದೆ, ಬೂದಿ ಮುಚ್ಚಿದ ಕೆಂಡದಂತೆ. ಕಾರ್ ರಿಪೇರಿ ಮಾಡುತ್ತಿದ್ದ ಹರೀಶ್, ಬಿಡಬೇಡ, ಗಟ್ಟಿಯಾಗಿ ಹಿಡ್ಕೋ ಅವಳನ್ನ ಎಂದು ಸುರಿ ಪಕಪಕನೆ ನಕ್ಕು ಬಿಟ್ಟನು. ಇನ್ನೀಗ ಸುಮ್ಮನಿರುವನೇ ಅವನು? ಮಗ್ನೆ, ನಾನಿಲ್ಲಿ ಕೆಲಸ ಕಳ್ಕೊಂಡು ಕೂತಿದ್ರೆ ಆಡ್ಕೊಂಡು ನಗ್ತೀಯೇನು ಎಂದವನೇ ಅಲ್ಲೇ ಇದ್ದ ಸ್ಕ್ರೂ ಡ್ರೈವರ್ ತೆಗೆದು ಗೆಳೆಯನತ್ತ ಬೀಸಿದನು. ಹೇ, ನಾನು ನಿನ್ನನ್ನು ಆಡ್ಕೊಂಡು ನಗ್ತಾ ಇಲ್ಲ ಕಣೋ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ಎಂದು ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲು ನೋಡಿದನು ಹರೀಶ್. ಆದರೆ ಅವನಿಗೆ ಮಾತ್ರ ಗೆಳೆಯನ ಮಾತು ಕೇಳಿ ಸಮಾಧಾನವಾಗಲಿಲ್ಲ. ಅವನಿಗೆ ಪ್ರತ್ಯುತ್ತರ ಕೊಡುವ ಗೋಜಿಗೆ ಹೋಗದೆ ಸುಮ್ಮನಾದನು. ಅದೇಕೋ ಹರೀಶ್ಗೆ ಮರುಕ ಉಂಟಾಯಿತು. ನನ್ನ ಪರಿಚಯದವರ ಹತ್ರ ಒಂದು ಕೆಲಸ ಇದೆ, ಮಾಡ್ತೀಯಾ ಕೇಳಿದನು. ಕಳೆಗುಂದಿದ ತನವನ ಕಣ್ಣುಗಳು ಚೈತನ್ಯ ತುಂಬಿಕೊಂಡವು. ಮಾಡ್ತೀಯಾ ಅಂತ ಕೇಳ್ತಾ ಇದೆಯಲ್ಲೋ, ಅದ್ಯಾವ ಕೆಲಸ ಅಂತ ಹೇಳು, ಮಾಡ್ತೀನಿ ಎಂದನು. ಕೆಲಸ ಏನೋ ಇದೆ, ಆದರೆ ಪಬ್ನಲ್ಲಿ ಎಂದನು ಹರೀಶ್. ಪಬ್ನಲ್ಲ ಎಂದು ಉದ್ಗಾರ ತೆಗೆದವನ ಮುಖ ಕ್ಷಣ ಮಾತ್ರದಲ್ಲೇ ಕಳೆಗುಂದಿತು. ಅಂದರೆ ಡ್ರಿಂಕ್ಸ್ ಸಪ್ಲೈ ಮಾಡುವ ಕೆಲಸನ? ಖಂಡಿತ ನಾನು ಆ ಕೆಲಸನ ಮಾಡಲ್ಲ. ಕೆಲಸ ಇಲ್ಲ ಅಂದ ಮಾತ್ರಕ್ಕೆ ಅಂಥ ದಾರಿಲಿ ಹೋಗಿ ದುಡ್ಡು ಮಾಡೋ ದರ್ದು ನನಗಿಲ್ಲ, ಕಡಾಖಂಡಿತವಾಗಿ ಹೇಳಿದನು ತನವ್. ಯಾಕೋ ಹಾಗೆ ಹೇಳ್ತೀಯಾ? ತುಂಬ ಒಳ್ಳೆ ಕೆಲಸ ಕಣೋ, ಜಾಸ್ತಿ ಕಷ್ಟಪಡಬೇಕಾಗಿಯೇ ಇಲ್ಲ, ಕೈ ತುಂಬ ಸಂಬಳ ಸಿಗುತ್ತೆ. ನಿನ್ನ ಹತ್ರ ಡ್ರಿಂಕ್ಸ್ ಮಾಡು ಅಂತ ನಾನು ಹೇಳ್ತಾ ಇದ್ದೀನಿ, ಮಾಡೋರಿಗೆ ಸರ್ವ್ ಮಾಡು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಫಿಲಾಸಫಿ ಹೇಳ್ಕೊಂಡು ಕೂಡಬೇಡ, ಕೆಲಸ ಯಾವುದಾದ್ರೇನು ಸಂಪಾದನೆ ಮಾಡೋದು ಮುಖ್ಯ ಎಂದು ಅವನಿಗೆ ಬುದ್ಧಿವಾದ ಹೇಳಲು ಮುಂದಾದನು ಹರೀಶ್. ಈಗಲೂ ನಿಂತವನ ಪ್ರತಿಕ್ರಿಯೆ ಮಾತ್ರ ಶೂನ್ಯ. ಆ ಕೆಲಸ ಮಾಡಲು ಅವನ ಆತ್ಮಸಾಕ್ಷಿ ಒಪ್ಪುತ್ತಿಲ್ಲ. ಮತ್ತಿನ್ನೇನು, ಹೀಗೆ ಖಾಲಿ ಕೈಯಲ್ಲಿ ಬೀದಿ ದಾಸಯ್ಯನ ಥರ ಅಲಿತೀಯ? ಅದಕ್ಕಿಂತ ಇದು ಬೆಟರ್ ಅಲ್ವೇನೋ, ಯೋಚನೆ ಮಾಡು ತನವ್ ಎಂದವನು ಅದಾಗಲೇ ಅವನನ್ನು ಒಪ್ಪಿಸುವ ಜಿದ್ದಿಗೆ ಬಿದ್ದಿದ್ದನು. ಕೊನೆಗೂ ಗೆಳೆಯನ ಒತ್ತಾಯಕ್ಕೆ ಮಣಿದವನು ಅರೆಬರೆ ಮನಸ್ಸಿನಿಂದಲೇ ಆ ಕೆಲಸ ಮಾಡಲು ಒಪ್ಪಿಗೆ ಸೂಚಿಸಿದನು. ಆದರೆ ಗೆಳೆಯ ಕೊಟ್ಟ ಸೇತುವೆಯಲ್ಲೇ ತನ್ನ ಜೀವನ ತೂಗುವ ತೂಗುಯ್ಯಾಲೆ ಆಗುತ್ತದೆ ಎಂಬರಿವು ಅವನಿಗಿಲ್ಲ.
ಪಾಪ ಕಣೆ ಗಮ್ಯ, ಅವನೇನೇ ಮಾಡ್ದ ನಿಂಗೆ? ಪಾಪ ಅವನ ಕೆಲಸನೇ ಕಳ್ಕೊಳ್ಳೋ ಹಾಗೆ ಮಾಡಿದ್ಯಲ್ಲೇ ಎಂದು ಫೋನಿನಲ್ಲಿ ಅಲವತ್ತುಕೊಂಡ ಗೆಳತಿಯ ಮಾತಿಗೆ ಕಣ್ತೇಳಿಸಿದವಳು, ಜಸ್ಟ್ ಸ್ಟಾಪ್ it Nishu, ಈಗ ಅವನ ಬಗ್ಗೆ ಮಾತಾಡೋಕೆ ಕಾಲ್ ಮಾಡಿದ್ಯಾ? I am sorry, ನನಗೆ ಅವನ ಬಗ್ಗೆ ಮಾತಾಡೋಕೆ ಯಾವ ಇಂಟ್ರೆಸ್ಟ್ ಕೂಡ ಇಲ್ಲ ಎಂದವಳೇ ಕರೆ ತುಂಡರಿಸಿ ಫೋನ್ನ ಹಾಸಿಗೆಯ ಮೇಲೆ ಬಿಸಾಕಿ ದೊಪ್ಪೆಂದು ಕಾಲ ಮೇಲೆ ಕಾಲು ಹಾಕಿ ಮಂಚದ ಮೇಲೆ ಕೂತು ಬಿಟ್ಟವಳ ಮುಖದ ಮೇಲೆ ವಿಜಯನಗೆ ಮೂಡಿತ್ತು. ಈಗಲಾದರೂ ಗೊತ್ತಾಯ್ತಲ್ಲ ನನ್ನನ್ನು ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ. ಈಗ ಅವನಿಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ ಈ ಗಮ್ಯನ ಕೆಪಾಸಿಟಿ ಏನು ಅಂತ. ಇನ್ನೊಂದು ಸಲ ನನ್ನ ಹತ್ರ ಧ್ವನಿ ಏರಿಸಿ ಮಾತಾಡೋಕ್ಕೂ 100 ಸಲ ಯೋಚನೆ ಮಾಡಬೇಕು ಅವನು ಎಂದು ಸ್ವಗತ ನುಡಿದುಕೊಂಡವಳಿಗೆ ಹಾಲು ಕುಡಿದಷ್ಟು ನೆಮ್ಮದಿಯಾಗಿತ್ತು. ಆದರೆ ಮಗಳ ಮಾತನ್ನು ಹೊರಗಿನಿಂದಲೇ ಆಲಿಸಿದ ರಾಮ್ರವರ ನರನಾಡಿ ಸೆಟೆದುಕೊಂಡವು. ಧುಮುಗುಡುತ್ತಲೇ ಅವಳ ಕೋಣೆಯೊಳಗೆ ಧಾವಿಸಿ ಬಂದರು. ಅವಳನ್ನು ಕಾಣುತ್ತಲೇ ಎದ್ದು ನಿಂತವಳು ತಲೆ ತಗ್ಗಿಸಿಬಿಟ್ಟಳು. ಗಮ್ಯ, ಹೊರಗಡೆ ಏನು ಮಾಡ್ಕೊಂಡು ಬಂದೆ? ನಿಜ ಹೇಳು. ನೀನು ಇಷ್ಟು ಹೊತ್ತಿನ ತನಕ ಮಾತಾಡ್ತಾ ಇದ್ದ ಎಲ್ಲ ಮಾತನ್ನು ನಾನು ಕೇಳಿಸಿಕೊಂಡೆ. ಮನೆಯವರ ನೆಮ್ಮದಿ ಕೆಡಿಸಿದ್ದು ಸಾಲದು ಅಂತ ಈಗ ಹೊರಗಿನವರ ನೆಮ್ಮದಿನೂ ಕೆಡಿಸ್ತಾ ಇದ್ದೀಯಾ? ನಿಜ ಬೊಗಳು, ಏನು ಮಾಡಿದೆ, ಯಾರ ಬಗ್ಗೆ ಮಾತಾಡ್ತಿದ್ದೆ ಎಂದು ಧ್ವನಿ ಏರಿಸಿ ಕೇಳಿದರೆ ತಂದೆಯ ಆರ್ಭಟಕ್ಕೆ ಬೆಚ್ಚಿ ಬಿದ್ದಳು ಹುಡುಗಿ. ಇಲ್ಲ ಡ್ಯಾಡ್, ನಾನು ಯಾರಿಗೂ ಏನೂ ಮಾಡಿಲ್ಲ. ನನ್ನ ಫ್ರೆಂಡ್ ನಿಶು ಜೊತೆ ಮಾತಾಡ್ತಿದ್ದೆ ಅಷ್ಟೇ. ನೀವೇ ಎಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ ಎಂದು ತೇಪೆ ಹಚ್ಚಿದವಳಿಗೆ ತಂದೆಯ ಕಣ್ಣಲ್ಲಿ ಕಣ್ಣಿಡಲು ಆಗುತ್ತಿಲ್ಲ. ಮಗಳನ್ನೇ ಒಂದು ಬಾರಿ ಸೂಕ್ಷ್ಮವಾಗಿ ನಿರೂಪಿಸಿದವರು, ಹೌದಾ, ನಿಜ ಹೇಳ್ತಾ ಇದ್ದೀಯಾ? ಈ ರೀತಿ ಸುಳ್ಳು ಹೇಳೋದನ್ನು ಯಾವಾಗಿಂದ ಅಭ್ಯಾಸ ಮಾಡಿಕೊಂಡೆ? ಯಾಗಮ್ಯ ನಿನಗಿಂತ ಬುದ್ಧಿ ಬಂತು? ನೀನು ನಿಜವಾಗ್ಲೂ ರಮಣಿ ಮಗಳೇನಂತ ನನಗೇನೆ ಅನುಮಾನ ಬರ್ತಾ ಇದೆ. ಎಂಥ ತಾಯಿಗೆ ಎಂಥ ಮಗಳು ಎಂದವರಿಗೆ ಹಿಂದಿನ ದಿನಗಳೆಲ್ಲವೂ ನೆನಪಾಗಿ ಕಣ್ಣು ತುಂಬಿಕೊಂಡಿತು. ಅಷ್ಟರಲ್ಲಿ ನೀಲಾರವರು ಒಳಗಡಿ ಇಟ್ಟರು. ತಂದೆ ಮಗಳ ನಡುವೆ ಏನು ನಡೆಯುತ್ತಿದೆ ಅನ್ನುವುದನ್ನು ಅವರ ಸೂಕ್ಷ್ಮ ಬುದ್ಧಿ ಮತ್ತೆ ಅದಾಗಲೇ ಗ್ರಹಿಸಿಬಿಟ್ಟಿತು. ರಾಮ್, ಯಾಕೆ ಅವಳಿಗೆ ಗದರ್ತಾ ಇದ್ದೀರಾ? ಈಗ ಅವಳು ಅಂಥದ್ದೇನು ಮಾಡಿದ್ಲು? ಮಗಳ ಪರವಹಿಸಿ ಮಾತಾಡಿದರು ನೀಲ. ಸಾಕು ಸುಮ್ಮನಿರು ನೀಲ, ನೀನು ಕೊಟ್ಟ ಸಲಿಗೆಯಿಂದನೇ ಇವಳು ಇಷ್ಟರ ಮಟ್ಟಿಗೆ ಹೆಚ್ಕೊಂಡಿರೋದು ಎಂದು ಮಡದಿಯ ಬಾಯಿ ಮುಚ್ಚಿಸಿದವರು, ನಿನಗೆ ದುಡ್ಡಿನ ಮದ ನೆತ್ತಿಗೇರಿದೆ ಅನಿಸುತ್ತೆ ಎಂದವರು, ಇವತ್ತಿಂದಲೇ ನಿನ್ನೆಲ್ಲ ಕಾರ್ಡ್ಸ್ಗಳನ್ನು ಬ್ಲಾಕ್ ಮಾಡಿಸ್ತಿದ್ದೀನಿ, ದುಡ್ಡಿನ ಬೆಲೆ ತಿಳಿಲಿ ನಿಂಗೆ ಎಂದವರೇ ಯಾರ ಮಾತಿಗೂ ಕಾಯದೆ ಅಲ್ಲಿಂದ ದಡಬಡನೆ ಹೊರಟೇ ಬಿಟ್ಟರು ರಾಮ್. ಗಂಡನನ್ನು ಸಂಧಾನಿಸುವಲ್ಲಿ ವಿಫಲರಾಗಿದ್ದರು ನೀಲ. ತಂದೆಯ ಮಾತು ಕೇಳಿ ಕುದ್ದು ಹೋದಳು ಗಮ್ಯ.
ನೀಲಾರವರ ಕಡೆಗೊಂದು ಸುಡುನೋಟ ಬೀರಿದವಳು ಅಲ್ಲಿಂದ ಸರಸರನೆ ನಡೆದೇ ಬಿಟ್ಟಳು. ಗಂಡ ಮಗಳು ಇಬ್ಬರ ಕೋಪಕ್ಕೂ ಆಹುತಿಯಾಗಿದ್ದು ಮಾತ್ರ ಆ ಬಡ ಜೀವ. ಇತ್ತ ಕಡೆ ಮುಂಜಾನೆಯೇ ಸುಧಾಕರ್ ಅವರು ವಾಸವಿದ್ದ ಗೆಸ್ಟ್ ಹೌಸ್ ಕಡೆ ಮುಖ ಮಾಡಿದ್ದನು ಪ್ರಣವ್. ಅದೇಕೋ ಒಳಗೊಳಗೆಯೇ ಅಂಜಿಕೆ. ಇದೇ ಮೊದಲ ಬಾರಿಗೆ ಅವರ ಮನೆ ಪ್ರವೇಶ ಮಾಡುತ್ತಿದ್ದಾನಲ್ಲ, ಅದು ಕೂಡ ಅವಳನ್ನು ಕಾಣುವ ಸಲುವಾಗಿ. ಸುಧಾಕರ್ ಅವರು ಇದ್ದರೆ ಎಲ್ಲಿ ತನ್ನ ಸಂಭಾಷಣೆಗೆ ಭಂಗ ಆಗುವುದೋ ಎಂದು ಆಲೋಚಿಸಿದ್ದ ಹುಡುಗ ಅವರು ಅಲ್ಲಿಂದ ತೆರಳಿದ ನಂತರವೇ ಮನೆಯ ಜಾಡು ಹಿಡಿದು ಬಂದಿದ್ದನು. ಬಾಗಿಲು ಬಡಿದ ಸದ್ದಾದಾಗ ಅನುಮಾನಿಸುತ್ತಲೇ ಬಾಗಿಲ ಬಳಿ ಬಂದಳು ಧಾರಿಣಿ. ಯಾರು ಬಂದಿರಬಹುದು? ಅಪ್ಪನಾ? ಅದು ಹೇಗೆ ಸಾಧ್ಯ? ಅವರು ಈಗಷ್ಟೇ ಹೋದ್ರಲ್ಲ. ಮೇಘ ಆಂಟಿ ಏನಾದರೂ? ಇಲ್ಲ ಭ್ರಮನ ಎಂದು ಮನಸ್ಸಿನಲ್ಲೇ ತಾಳೆ ಹಾಕುತ್ತಿದ್ದಳು ಹುಡುಗಿ. ಆದರೆ ಹೊರಗಿನಿಂದ ಬಾಗಿಲು ಬಡಿಯುವ ಸದ್ದು ಮಾತ್ರ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿಯಾಗುತ್ತಲೇ ಇತ್ತು. ಒಂದು ಬಾಗಿಲು ತೆರೆಯೋಕೆ ಇಷ್ಟು ಹೊತ್ತ? ಉಫ್, ಏನು ಹುಡುಗಿನಪ್ಪ ಇವಳು ಎಂದವನೇ ತನ್ನೆಲ್ಲ ಭಾರವನ್ನು ಬಾಗಿಲ ಮೇಲೆ ಹಾಕಿ ಆತುಕೊಂಡು ನಿಂತು ಬಾಗಿಲು ಬಡಿದನು. ಏನಾದರೂ ಸರಿಯೇ, ಅವಳ ಜೊತೆ ಮಾತಾಡಿ ಅವಳ ಧ್ವನಿಯನ್ನು ಹೊಗಳಲೇಬೇಕೆಂಬ ಪಣತೊಟ್ಟು ಬಂದಿದ್ದಾನಲ್ಲ ಹುಡುಗ. ಬಾಗಿಲು ಬಡಿಯುವ ಸದ್ದು ಜೋರಾದಾಗ ಮರು ಯೋಚಿಸದೆ ಬಾಗಿಲು ತೆರೆದಳು ಧಾರಿಣಿ. ತನ್ನೆಲ್ಲ ದೇಹಭಾರವನ್ನು ಬಾಗಿಲ ಮೇಲೆ ಹಾಕಿದ್ದ ಹುಡುಗ ಅವಳು ಬಾಗಿಲು ಎಳೆದ ರಭಸಕ್ಕೆ ಅವಳನ್ನು ತಳ್ಳಿಕೊಂಡು ಗೃಹ ಪ್ರವೇಶ ಮಾಡಿದ್ದನು. ಅವಳು ತಲೆ ಸ್ನಾನ ಮಾಡಿದರಿಂದ ಅವಳ ಒದ್ದೆ ಕೂದಲುಗಳು ಝರಿಯಂತೆ ಹರಡಿಕೊಂಡಿದ್ದವು. ಅವಳ ಕೂದಲಿನ ಘಮಲು ಅವನನ್ನು ನಿಶಾಲೋಕಕ್ಕೆ ಕರೆದೊಯ್ದಿತು. ಮೊದಲೇ ಅಂದದ ಖಣಿ ಅವಳು. ಈಗಂತೂ ಇಳಿಬಿಟ್ಟ ಕೇಶರಾಶಿಯಿಂದ ಮಿಂದೆದ್ದ ನೈದಿಲಿಯಂತೆ ಅವನ ಕಣ್ಣಿಗೆ ಕಂಡಳು. ಇನ್ನು ಅವಳಂತೂ ಭಯದಿಂದ ಕಣ್ಣುಗಳನ್ನು ಪಟಪಟ ಬಡಿಯುತ್ತಾ ಪಾತರಗಿತ್ತಿಯಂತೆ ಅವನನ್ನೇ ನೋಡುತ್ತಿದ್ದಾಳೆ. ಅವಳನ್ನು ಬೀಳದಂತೆ ನಡುಬಳಸಿ ಹಿಡಿದಿದ್ದನು ಪ್ರಣವ್. ಅವಳ ಅರಳು ಕಂಗಳು, ಜೇನು ತುಟಿಗಳು ಅವನನ್ನು ಇನ್ನಿಲ್ಲದಂತೆ ಸೆಳೆದವು. ಅದರಲ್ಲೂ ಅವಳ ಹುಬ್ಬುಗಳ ನಡುವೆ ಅರಳಿದ ಕಪ್ಪು ಬಿಂದಿ ಅವನನ್ನು ನೋಡಿ ನಗುತ್ತಲಿತ್ತು. ಅವಳ ಕೇಶರಾಶಿಯಿಂದ ತೊಟ್ಟಿಕ್ಕುತ್ತಿದ್ದ ನೀರಿನ ಹನಿಗಳು ಅವನ ಮುಖದ ಮೇಲೆ ಹರಡಿಕೊಂಡವು. ಅದೇಕೋ ಅವನ ಸಂಯಮ ತಪ್ಪಿತು. ನೋಡ ನೋಡುತ್ತಿದ್ದ ಹಾಗೆ ಅವಳ ಅಧರಗಳತ್ತ ಬಾಗಿದನು. ಆದರೆ ಸುಗುಣ ಗಂಭೀರೆಯಾದವಳು ಅದಕ್ಕೆ ಆಸ್ಪದ ಕೊಡಲಿಲ್ಲ. ವಾಸ್ತವದ ಅರಿವಾದಾಗ ಅವನನ್ನು ದೂರ ತಳ್ಳಿದವಳು ಅವನ ಕಪಾಳಕ್ಕೆ ಬಾರಿಸಿಬಿಟ್ಟಳು. ಭಯದಿಂದ ಅವಳ ಹೃದಯ ಬಡಿತ ಅದಾಗಲೇ 100ರ ಗಡಿ ದಾಟಿತ್ತು. ಅದರ ಪರಿಣಾಮವೇ ಅವನಿಗೆ ಬಿದ್ದೇಟು. ಕೆನ್ನೆಯ ಮೇಲೆ ಏಟು ಬಿದ್ದಾಗಲೇ ಅವನಿಗೆ ವಾಸ್ತವದ ಅರಿವಾಗಿತ್ತು. ಕೆನ್ನೆ ಹಿಡಿದು ನಿಂತವನು ಅವಳನ್ನೇ ಪೆಚ್ಚಾಗಿ ನೋಡುತ್ತಾ ನಿಂತು ಬಿಟ್ಟನು. ಯಾರೀ ನೀವು? ಹೆಣ್ಮಕ್ಳು ಇರೋ ಮನೆಗೆ ಹೇಳ್ದೆ ಕೇಳದೆ ಹೀಗೆಲ್ಲ ನುಗ್ತಾರಾ? ನಾಚಿಕೆ ಆಗೋದಿಲ್ಲ ನಿಮಗೆ? ನೀವೇನು ಮಾಡೋಕೆ ಹೊರಟಿದ್ರನ್ನೋ ಪರಿಜ್ಞಾನ ಆದರೂ ಇದೆಯಾ ನಿಮಗೆ? ಇನ್ನೊಂದು ಕ್ಷಣನೂ ನನ್ನ ಕಣ್ಮುಂದೆ ನಿಂತ್ಕೋಬೇಡಿ, ಹೊರಟೋಗಿ ಇಲ್ಲಿಂದ. ಅಕ್ಷರಶಃ ಚೀರಿಯೇ ಬಿಟ್ಟಳು ಹುಡುಗಿ.
ಅವಳನ್ನು ಕಾಣಬೇಕು, ಕಂಡು ಮನಸಾರೆ ಹೊಗಳಬೇಕು ಎಂದು ತುದಿಗಾಲಿನಲ್ಲಿ ನಿಂತಿದ್ದನವನು. ತನ್ನ ಮಧುರ ಕಂಠದ ಮೂಲಕ ತನ್ನನ್ನು ಸೆಳೆದವಳವಳು. ಅದೆಷ್ಟೋ ರಾತ್ರಿಗಳನ್ನು ಅವಳ ಧ್ವನಿಯ ಮಂಪರಿನಲ್ಲೇ ಕಳೆದಿದ್ದಾನವ. ಅವಳ ಧ್ವನಿಗೆ ಅಭಿಮಾನಿಯಾಗಿದ್ದ, ಆರಾಧಕನಾಗಿದ್ದ. ಆದರೆ ಅವಳನ್ನು ಕಾಣಬೇಕು ಎಂದು ಹಂಬಲಿಸಿ ಬಂದವನಿಗೆ ಆಗಿದ್ದು ಅವಮಾನ, ಸಿಕ್ಕಿದ್ದು ಕಪಾಳ ಮೋಕ್ಷ. ಕ್ಷಣ ಮಾತ್ರದಲ್ಲಿ ಅವಳ ಮೇಲಿದ್ದ ಅವನ ಅಭಿಪ್ರಾಯಗಳು ಬದಲಾದವು. ಅವರೋಹಣ ಮಾಡುವುದು ಸುಲಭ, ಆದರೆ ಆರೋಹಣ ಬಹಳ ಕಷ್ಟದ ಕೆಲಸವದು. ಅವನ ವಿಷಯದಲ್ಲೂ ಆಗಿದ್ದು ಇದೇ. ಇನ್ನು ಯಾಕ್ರಿ ಇಲ್ಲೇ ನಿಂತಿದ್ದೀರಾ? ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ನಿಮಗೆ? ಕಂಪಿಸುವ ಧ್ವನಿಯಿಂದಲೇ ಚೀರಿದಳು. ಅವನ ತಾಳ್ಮೆಯ ಕಟ್ಟೆ ಒಡೆಯಿತು. ಹುಲಿಯೊಂದು ಜಿಂಕೆಯ ಕತ್ತಿಗೆ ಬಾಯಿ ಹಾಕುವಂತೆ ಅವಳ ಕತ್ತನ್ನು ಬಿಗಿಯಾಗಿ ಹಿಡಿದನು. ಅವನ ಈ ನಡೆ ಕಂಡು ಭಯದಿಂದ ಕುಸಿದು ಹೋದಳು ಧಾರಿಣಿ. ತಕ್ಷಣ ಕೈಯನ್ನು ಹಿಂದಕ್ಕೆಳೆದುಕೊಂಡವನು ಹಣೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದು, ನೋಡು, ನಾನು ಇಲ್ಲಿಗೆ ಬಂದಿರೋದು ನಿನ್ನನ್ನು ಮುದ್ದಾಡೋಕ್ಕೂ ಅಲ್ಲ, ನೀನು ಅಂದ್ಕೊಂಡ ಹಾಗೆ ನಿನ್ನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋಕ್ಕೂ ಅಲ್ಲ. ನಾನು ಬಂದಿದ್ದು ಬೇರೆಯದೇ ವಿಷಯಕ್ಕೆ, ಆದರೆ ಅದನ್ನು ತಿಳ್ಕೊಳ್ಳೋ ಯೋಗ್ಯತೆ ಅರ್ಹತೆ ನಿನಗಿಲ್ಲ ಎಂದವನೇ ಕೋಪದಿಂದ ಅಲ್ಲಿಂದ ಹೊರಡಲು ಮುಂದಾದವನು ಅದೇನೋ ನೆನಪಾದಂತೆ ಹಿಂದಿರುಗಿ, ನೀನ್ಯಾರು ಅಂತ ಕೇಳಿದ್ಯಲ್ಲ, ನಾನು ಡಾಕ್ಟರ್ ಶ್ಯಾಮ್ ಅವರ ಮಗ. ನಿಮ್ಮಪ್ಪ ಇರೋದು ನನ್ನಪ್ಪ ಹಾಕೋ ಭಿಕ್ಷೆನಲ್ಲಿ. ಅಷ್ಟೇ ಯಾಕೆ, ನೀವಿರೋ ಮನೇನೂ ನಂದೇ. ಮಾತಾಡುವಾಗ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡು, ಇಲ್ಲಾಂದರೆ ಪರಿಣಾಮ ನೆಟ್ಟಗಿರಲ್ಲ. ಬಹುಶಃ ನಮ್ಮಿಬ್ಬರ ಜೀವನದಲ್ಲಿ ಇದೇ ನಮ್ಮ ಕೊನೆ ಭೇಟಿ ಅನಿಸುತ್ತೆ. ಮುಂದೆ ನಮ್ಮಿಬ್ಬರ ಭೇಟಿ ಆಗೋದು ಇಲ್ಲ, ಆಗೋಕೆ ನಾನು ಅವಕಾಶನೂ ಕೊಡಲ್ಲ ಎಂದವನು ಬಂದಷ್ಟೇ ವೇಗವಾಗಿ ಅಲ್ಲಿಂದ ಹೊರಹೋದರೆ ಆಗಲೇ ಅವಳಿಗೆ ತಿಳಿದಿತ್ತು ಅವನು ಯಾರೆಂದು. ಒಂದು ಕ್ಷಣ ಆ ವಿಷಯ ತಿಳಿದು ಪೆಚ್ಚಾದರೂ ಅವನ ಅಹಂಕಾರದ ನಡೆಗೆ ತನ್ನ ಮಾತುಗಳು ಸರಿ ಎನ್ನಿಸಿತು ಅವಳಿಗೆ. ಸರಕ್ಕನೆ ಬಾಗಿಲು ಎಳೆದುಕೊಂಡು ಬಿಟ್ಟಳು. ಅದೇಕೋ ಅವನು ತನ್ನ ತಂದೆಯ ಬಗ್ಗೆ ಆಡಿದ ಮಾತುಗಳು ಇನ್ನಿಲ್ಲದಂತೆ ಅವಳ ಮನಸ್ಸನ್ನು ಘಾಸಿಗೊಳಿಸಿದವು. ಇತ್ತ ಕಡೆ ಭ್ರಮಳೆ ತಯಾರಾಗಿ ಪಾರ್ಥನ ಮನೆಗೆ ಬಂದು ಬಿಟ್ಟಿದ್ದಳು. ಮನೆ ಒಳಗೆ ಕಾಲಿಡುತ್ತಿದ್ದ ಹಾಗೆ ಮೆಟ್ಟಿಲು ಇಳಿಯುತ್ತಾ ಬಂದವನ ಮುಖದರ್ಶನ ಆಗಿತ್ತು ಹುಡುಗಿಗೆ. ಅವಳನ್ನು ತನ್ನ ಮನೆಯಲ್ಲಿ ಕಂಡವನು ಹುಬ್ಬು ಬೆಸೆದರೆ, ಅದು ನಿಮಗೆ ಯಾಕೆ ಸುಮ್ಮನೆ ಉಪದ್ರ ಕೊಡೋದಂತ ಹೇಳಿ ನಾನೇ ನಿಮ್ಮ ಮನೆಗೆ ಬಂದೆ. ಇಲ್ಲದಿದ್ದರೆ ನೀವು ಇಲ್ಲಿಂದ ಅಲ್ಲಿ ತನಕ ಬಂದು ನನಗೆ ಕಾಯಬೇಕಲ್ಲ, ಸುಮ್ಮನೆ ರಗಳೆ ಯಾಕೆ? ಇದು ಆದರೆ ಒಳ್ಳೆಯದು, ಯಾವ ಉಪದ್ರ ಸಹ ಇಲ್ಲ ಎಂದವಳದು ಎಂದಿನಂತೆ ಅದೇ ಶೈಲಿ. ಅವಳ ಮಾತಿಗೆ ಕಂತೇಳಿಸಿ ಹಣೆಯುಜ್ಜಿಕೊಂಡವನು ಸರಿ ನಡಿ ಹೊರಡೋಣ ಎಂದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮೇಘರವರು ಅವಳನ್ನು ಕಂಡೊಡನೆ ಗುಡ್ ಮಾರ್ನಿಂಗ್ ಚಟ್ಪಟ್ ಚಿನ್ಕುರುಳಿ ಎಂದರು ಅವಳನ್ನು ಕಾಡಿಸುವ ಸಲುವಾಗಿ. ವೆರಿ ಗುಡ್ ಮಾರ್ನಿಂಗ್ ಆಂಟಿ ಎಂದವಳು ಅದ್ಯಾರು ಚಟ್ಪಟ್ ಚಿನ್ಕುರುಳಿ ಎಂದು ನಾಟಕ ನಟಿಸಿದಳು ಕಣ್ಣನ್ನು ಅತ್ತಿತ್ತ ಹೊರಳಿಸುತ್ತಾ. ಅವಳ ಆ ತುಂಟತನ ಅವರಿಗೆ ಬಹಳವೇ ಇಷ್ಟ. ಆದರೆ ಪಕ್ಕದಲ್ಲೇ ಮಗ ನಿಂತಿರುವನಲ್ಲ, ಜಮದಗ್ನಿಯ ವಂಶದವನು, ನಿನ್ನನ್ನೇ ಕರೆದಿದ್ದು ಕಣೇ ಹುಡುಗಿ, ನಾನ್ ಸ್ಟಾಪ್ ಆಗಿ ಮಾತಾಡ್ತಾ ಇರ್ತೀಯಲ್ಲ, ಒಳ್ಳೆ ಬೆಳ್ಳುಳ್ಳಿ ಪಟಾಕಿ ಥರ, ಅದಕ್ಕೆ ನಾನು ನಿಂಗೆ ಇಟ್ಟಿರೋ ಅಡ್ಡ ಹೆಸರು ಎಂದರು ಅವಳ ಗಿಳಿ ಮೂಗನ್ನ ಹಿಂಡಿ. ಅಯ್ಯೋ ಆಂಟಿ, ನೋವಾಗ್ತದೆ ಬಿಡಿ ಎಂದವಳು ಕೆಂಪಾದ ತನ್ನ ಮೂಗನ್ನ ಒರೆಸಿಕೊಳ್ಳುತ್ತಾ, ಚಾ ಆಯ್ತಾ ಆಂಟಿ? ಎಂತ ಮಾಡಿದ್ರಿ ತಿಂಡಿ? ಎಂಥದೋ ಸ್ಪೆಷಲ್ ತಿಂಡಿ ಮಾಡಿದ್ದೀರಾ ಅನ್ಸುತ್ತೆ, ಪರಿಮಳ ಬರ್ತಾ ಉಂಟು ಎಂದು ಕಣ್ಣರಳಿಸಿ ಕೇಳಿದರೆ ಅವಳ ಮಾತಿಗೆ ಮೇಘಾರವರಿಗೆ ನಗು ಉಮ್ಮಳಿಸಿ ಬಂದಿತ್ತು. ಅಕ್ಕ ಪುಳಿಯೋಗರೆ ಮಾಡಿದ್ದಾಳೆ, ತಿಂತೀಯಾ ಕೇಳಿದರು ನಗುತ್ತಲೇ. ಅದು ಅವನೇನೋ ಹೇಳುವ ಮುಂಚೆಯೇ, ಹಾ ಆಂಟಿ ತಿಂತೇನೆ, ನಮ್ಮಪ್ಪ ಹೇಳಿದ್ದಾರೆ ಯಾವುದಕ್ಕೆ ಮೋಸ ಮಾಡಿದ್ರು ಹೊಟ್ಟೆಗೆ ಮೋಸ ಮಾಡಬಾರ್ದು ಅಂತ, ನೀವು ಬಡಿಸಿ ನಾನು ತಿಂತೀನಿ ಎಂದವಳು ಪಟ್ಟಾಗಿ ಡೈನಿಂಗ್ ಟೇಬಲ್ನ ಬಳಿ ಇದ್ದ ಕುರ್ಚಿಯ ಮೇಲೆ ಕೂತರೆ ಪಾರ್ಥ ಬೆಪ್ಪಾಗಿ ನಿಂತು ಬಿಟ್ಟಿದ್ದ. ನೀನು ಕೂತ್ಕೊಳ್ಳೋ, ನಿನಗೂ ಬಡಿಸ್ತೀನಿ ಅವಳಿಗೆ ತಟ್ಟೆಗೆ ಬಡಿಸುತ್ತಲೇ ಹೇಳಿದರು ಮೇಘ. ನಾನು ಆಗಲೇ ತಿಂಡಿ ತಿಂದಿದ್ದೀನಿ, ಎರಡೆರಡು ಸಲ ತಿನ್ನೋಕೆ ನಾನೇನು ಎಮ್ಮೆನಾ? ಅವನ ಮಾತು ನೇರವಾಗಿ ಅವಳನ್ನೇ ಕುಟುಕುವ ಹಾಗಿತ್ತು. ತಿನ್ನುತ್ತಿದ್ದವಳಿಗೆ ನೆತ್ತಿಗೆ ಹತ್ತಿಬಿಟ್ಟಿತು. ಅಯ್ಯೋ ಮೆತ್ಗೆ ಕಣಮ್ಮ ಹುಡುಗಿ, ಆರಾಮಾಗಿ ತಿನ್ನು ಎನ್ನ ಮೇಘರವರೇ ಮುಂಚಿತವಾಗಿ ಅವಳಿಗೆ ನೀರು ಕುಡಿಸಿದರೆ ಎಮ್ಮೆ ಮಾತ್ರ ಅಲ್ಲ, ಕತ್ತೆ ಕುರಿ ದನ ಒಂಟೆ ಎಲ್ಲನೂ ಹಸಿವಾದಾಗ ಎರಡೆರಡು ಸಲ ತಿಂತದೆ. ಅಲ್ಲೂ ತನ್ನ ಬಾಯಿಗೆ ವಿರಾಮ ಕೊಡುತ್ತಿಲ್ಲ ಹುಡುಗಿ. ಸರಿ ಸರಿನಮ್ಮ ಎಂದ ಮೇಘರವರಿಗೆ ಅವಳ ಪೆದ್ದು ಮುದ್ದು ಮಾತು ಕೇಳಿ ನಗು ಬಂದು ಬಿಟ್ಟಿತ್ತು. ಜೊತೆಗೆ ಮಗನಿಗೆ ಲಗಾಮು ಹಾಕುವ ಹುಡುಗಿಯೂ ಸಿಕ್ಕಳಲ್ಲ ಎಂಬ ಖುಷಿ ಅವರಿಗೆ. ಬೇಗ ತಿನ್ನು, ಲೇಟ್ ಆಗ್ತಿದೆ ಕೋಪವನ್ನು ಹದ್ದುಬಸ್ತಿಗೆ ತರುತ್ತಾ ಗೊಣಗಿದನು ಪಾರ್ಥ. ಹೇ ಇರೋ, ಅವಳು ತಿಂಡಿ ತಿಂದ್ಕೊಳ್ಳಿ ಎಂದು ಮಗನಿಗೆ ಜೋರು ಮಾಡಿದರು ಮೇಘ. ಇವಳು ಹೀಗೆ ತಿಂತ ಕೂತಿರ್ತಿದ್ರೆ ಇವತ್ತು ಮಧ್ಯಾಹ್ನ ಊಟ ಮುಗಿಸ್ಕೊಂಡೇ ನಾವು ಆಫೀಸ್ಗೆ ಮುಟ್ಬೇಕಾಗುತ್ತೆ ಎಂದವನು, ಈಗೇನು ಬರ್ತೀಯೋ ಇಲ್ಲ ನಾನು ಹೋಗ್ಲೋ ಎಂದವನೇ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಬಿಟ್ಟರೆ ಉಳಿದ ತಿಂಡಿಯನ್ನು ಬಾಯಿಗೆ ತುರುಕಿಕೊಂಡ ಹುಡುಗಿ, ಆಂಟಿ ಬರ್ತೇನೆ ಬಾಯ್ ಎಂದು ಉಸುರಿದವಳು ಅವಸರದಿಂದಲೇ ಅವನ ಹಿಂದೆ ಓಡಿದಳು. ಅವರಿಬ್ಬರ ಜುಗಲ್ಬಂದಿ ಕಂಡು ಉಕ್ಕಿ ಬರುತ್ತಿದ್ದ ನಗುವನ್ನು ಹರಡಿಬಿಟ್ಟರು ಮೇಘ. ಮುಂದುವರಿಯುವುದು.